ಕಿಡ್ನಿ ಸ್ಟೋನ್ ಆಗಲಿಕ್ಕೆ ಈ 5 ಕಾರಣಗಳು ಮುಖ್ಯವಾಗಿರುತ್ತೆ. ಅದೇನು ಅಂತ ಹೇಳಿದ್ರೆ, ಒಂದನೇದು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ವೀಕ್ ಆಗಿರೋದು, ಜೀರ್ಣಶಕ್ತಿ ವೀಕ್ ಆಗಿರೋದು. ಎರಡನೇದು ನಮ್ಮ ಮಾಂಸಾಹಾರವನ್ನು ಹೆಚ್ಚಾಗಿ ತಗೊಳ್ಳೋದು, ಎನಿಮಲ್ ಪ್ರೋಟೀನ್ ಅಂತ ಏನು ಹೇಳ್ತೀವಿ ಅದನ್ನು ಹೆಚ್ಚಾಗಿ ತಗೊಳ್ಳೋದು. ಮೂರನೇದು ನೀರನ್ನು ಅತಿ ಕಡಿಮೆ ಕುಡಿಯೋದು ಅಥವಾ ಊಟ ತಿಂಡಿ ಮಾಡ್ತಾ ಮಾತ್ರ ಕುಡಿಯೋದು, ಬೇರೆ ಟೈಮಲ್ಲಿ ಚೂರು ನೀರು ಕುಡಿದೇ ಇರೋದು. ನಾಲ್ಕನೇದು ನಮ್ಮ ವೇಗಾವಧಾರಣ ಅಂದರೆ ನ್ಯಾಚುರಲ್ ಅರ್ಜಸ್ಸನ್ನು ತಡೆಯುವಂಥದ್ದು. ಮೂತ್ರ ಬಂದರೆ ತಡೆ ಹಿಡ್ಕೊಳ್ಳುವಂಥದ್ದು, ಮೋಷನ್ ಬಂದರೆ ತಡೆ ಹಿಡ್ಕೊಳ್ಳುವಂಥದ್ದು, ಅಥವಾ ಬೇರೆ ಯಾವುದೇ ನ್ಯಾಚುರಲ್ ಅರ್ಜಸ್ ಅಂತ ಏನು ಹೇಳ್ತೀವಿ ಅದನ್ನು ತಡೆ ಹಿಡ್ಕೊಳ್ಳೋದ್ರಿಂದ ಅದು ಬಂದಾಗ ನಾವು ಪಾಸ್ ಮಾಡದೆ ಹೋದರೆ ಕಿಡ್ನಿ ಸ್ಟೋನ್ ಆಗುತ್ತೆ. ಇನ್ನು ಐದನೇ ಕಾರಣ ಬಂದುಬಿಟ್ಟು ಅತಿಯಾದ ಉಪ್ಪು, ಅತಿಯಾದ ಹುಳಿ ಅಥವಾ ಅತಿಯಾದ ಖಾರದ ಸೇವನೆ ಪದಾರ್ಥಗಳಿಂದ ಉಪಯೋಗಿಸಿದರೆ, ಕನ್ಸಂಪ್ಷನ್ ಮಾಡಿದರೆ ಕಿಡ್ನಿ ಸ್ಟೋನ್ ಖಂಡಿತ ಆಗುತ್ತೆ. ಈ ಎಲ್ಲ ಕಾರಣಗಳಿಂದ ದೂರ ಇದ್ದರೆ ಕಿಡ್ನಿ ಸ್ಟೋನ್ ಪದೇ ಪದೇ ಆಗೋದನ್ನು ತಡೆಗಟ್ಬೋದು. ಈ 5 ಕಾರಣಗಳನ್ನು ನೆನ್ಪಿಟ್ಕೊಳ್ಳಿ.